ಬೇರೆಯವರು ಹಾಕಿದ್ರೆ ಮಾಡ್ತೀನಿ ನೀವು ಸುಮ್ನೆ ಕುಮಾರಸ್ವಾಮಿ ಎಲ್ಲ ಒಬ್ಬರು ಒಬ್ಬರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನು ರಾಜಕೀಯವಾಗಿ ಮಾತಾಡೋದು ಅದೆಲ್ಲ ಮುಖ್ಯ ಅಲ್ಲ ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು ಇಫ್ ಯು ನನಗೆ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ಮನೆ ಏನು ಹೇಳ್ದೆ ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ವಿಜಯನ್ ಹೆಸರು ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗಬೇಡಿ ನೀವ್ರ ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡ್ರೆ ಯಾವ ಟಿವಿ ಇದು ಮಾಡ್ತಿರೋ ನಾನು ಸುಮ್ಮನೆ ಬಿಡೋದಿಲ್ಲ ನಿಮ್ಮೇಲೆ ಬೆನ್ನೆತ್ ಬಿಡ್ತೀನಿ ನಿಮಗೆ ಹಿಂದೆ ಟಿವಿನ ಹೆಂಗ್ ಹೆಂಗ್ ಬೆನ್ನೆತ್ತಿದೆ ನಾನು